ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 8ನೇ ತರಗತಿಯ ಗಣಿತ ಅಭ್ಯಾಸ 9.3 ಅಂತೇಳಿ ಕರಿತಿರ್ತೀವಿ. ಸ್ವಲ್ಪ ವಯಸ್ಸದ ಪ್ರಾಬ್ಲಮ್ ಸಲುವಾಗಿ ಅಡ್ಜಸ್ಟ್ ಮಾಡ್ಕೊಳ್ರಿ. ಹಾಗಾದರೆ ಇವತ್ತಿನ ಅಭ್ಯಾಸ ಒಳಗಡೆ 9.3ನ ಏನು ಮಾಡ್ತಾ ಇದ್ದೀನಪ್ಪ ಅಂದ್ರೆ ಡಿಸ್ಕಸ್ನ ಮಾಡ್ತಾ ಇರ್ತೀನಿ. ಈಗಾಗಲೇ 9.1, 9.2ನ ಅಪ್ಲೋಡ್ ಮಾಡಿದ್ದೀನಿ. ಹಾಗಾದ್ರೆ 9.3 ಒಳಗಡೆ ಏನೆಲ್ಲ ಕ್ವಶನ್ಸ್ನ ಕೇಳಿದಾನೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬರೋಣ್ರಿ. ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಏನಾಗ್ತವಪ್ಪ ಅಂದ್ರೆ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಕೆಳಗೆ ಹೇಳಿರುವ ಸಂದರ್ಭಗಳಲ್ಲಿ ಯಾವಾಗ ಕೊಳವೆಯಾಕಾರದ ಟ್ಯಾಂಕ್ ಒಂದರ ಮೇಲ್ಮೈ ವಿಸ್ತೀರ್ಣವನ್ನು ಮತ್ತು ಯಾವ ಸಂದರ್ಭದಲ್ಲಿ ಅದರ ಗಾತ್ರವನ್ನು ಕಂಡುಹಿಡಿಯಬಹುದು ಅಂತ ಕ್ವಶನ್ಸ್ ಇದೆ. ಅದರೊಳಗಡೆ ಮೂರು ಆಪ್ಷನ್ಸ್ಗಳಿದಾವೆ. ಈ ಚಿತ್ರ ಕೊಟ್ಟೊಂದು ಅದರಲ್ಲಿ ಎಷ್ಟು ನೀರನ್ನು ತುಂಬಿಸಬಹುದೆಂದು ಕಂಡುಹಿಡಿಯುವುದು ಯಾವ ಥರ ಅಂದ್ರೆ ನಾವು ಏನೇನು ಕಂಡುಹಿಡಿಯಬೇಕು ಅಂತ ಅಂದಾಗ, ನೆಕ್ಸ್ಟ್ ಅದನ್ನು ಗಿಲಾಯಿ ಅಂದರೆ ಪ್ಲಾಸ್ಟರಿಂಗ್ ಮಾಡಲು ಎಷ್ಟು ಸಿಮೆಂಟ್ ಚೀಲಗಳು ಬೇಕೆಂಬುದನ್ನು ಲೆಕ್ಕ ಮಾಡುವುದು. ನಾವು ಲೆಕ್ಕ ಅದನ್ನು ಇದನ್ನು ಎಷ್ಟು ನಮ್ಮ ಸಿಮೆಂಟ್ ಚೀಲಗಳು ಬೇಕಪ್ಪ ಅಂದ್ರೆ ಅದನ್ನು ಏನು ಮಾಡಬೇಕು ಅಂತೇಳಿ. ಇನ್ನು ಅಥವಾ ಇದರಲ್ಲಿರುವ ನೀರಿನಿಂದ ಎಷ್ಟು ಸಣ್ಣ ಟ್ಯಾಂಕುಗಳನ್ನು ತುಂಬಿಸಬಹುದೆಂದು ಕಂಡುಹಿಡಿಯುವುದು. ಏನೇನು ಕಂಡುಹಿಡಿಯಬೇಕು ಇಲ್ಲಿ, ಗಾತ್ರ ಕಂಡುಹಿಡಿಯೋದು ಯಾವುದಕ್ಕ ಅಥವಾ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯೋದು ಯಾವುದಕ್ಕ ಅಂತೇಳಿ ನೋಡ್ಕೊತ ಬಂದಾಗ ಇವಕ್ಕೂರ್ನ ಎಕ್ಸರ್ಸೈಸ್ದಲ್ಲಿ ನಾನಿಲ್ಲಿ ಬರೆದು ಹಾಕಿದ್ದೀನಿ. ಒಂದನೇದನ್ನ ನಾವು ಏನು ಕಂಡುಹಿಡಿಬೇಕಪ್ಪ ಅಂದ್ರೆ, ಈ ಸಂದರ್ಭದಲ್ಲಿ ನಾವು ಏನು ಕಂಡುಹಿಡಿಯಬೇಕಪ್ಪ ಅಂದ್ರೆ ಆ ಟ್ಯಾಂಕಿನ ಗಾತ್ರ ಕಂಡುಹಿಡಿಬೇಕು. ಹಾಗಾದ್ರೆ ಈ ಸಂದರ್ಭದಲ್ಲಿ ನಾವು ಟ್ಯಾಂಕ್ನ ಗಾತ್ರ ಕಂಡುಹಿಡಿಬೇಕು ಅಂತೇಳಿ ಏನೇ ಕ್ವಶನ್ಸ್ಗೆ ನೀವು ಆನ್ಸರ್ಸ್ನ ಬರ್ಕೋಬೇಕು. ಇನ್ನು ಬಿ ಒಳಗಡೆ ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣ, ಸಾರಿ ಮೇಲ್ಮೈ ವಿಸ್ತೀರ್ಣವನ್ನು ಏನು ಮಾಡ್ಕಪ್ಪ ಅಂದ್ರೆ ನಾವು ಕಂಡುಹಿಡಿದಾಗ ಅದು ಏನು ಕಂಡು ಬರ್ತದಪ್ಪ ಅಂದ್ರೆ ಇಲ್ಲಿ ಏನು ಕ್ವಶನ್ಸ್ನ ಕೇಳಿದ್ರು, ಆ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗ್ತದೆ. ಅದನ್ನು ಗಿಲಾಯಿ ಮಾಡಲು ಎಷ್ಟು ಸಿಮೆಂಟ್ ಚೀಲಗಳನ್ನು ಬೇಕೆಂಬುದನ್ನು ಲೆಕ್ಕ ಮಾಡಬೇಕಪ್ಪ ಅಂದ್ರೆ ಅದರ ವಿಸ್ತೀರ್ಣ ಎಷ್ಟೈತಿ, ಆ ವಿಸ್ತೀರ್ಣ ಆಧಾರದ ಮೇಲೆ ನಮ್ಗೆ ಸಿಮೆಂಟ್ ಚೀಲಗಳು ಎಷ್ಟು ಬೇಕಾಗ್ತವೆ ಅಂತೇಳಿ ನಮ್ಗೆ ಲೆಕ್ಕ ಸಿಗ್ತದೆ. ಇನ್ನು ಎಷ್ಟು ಟ್ಯಾಂಕ್ಗಳನ್ನು ತುಂಬಿಸಬಹುದೆಂದು ಕಂಡುಹಿಡಿಯೋದು, ಇದನ್ನು ಬರಿಬೇಕಪ್ಪ ಅಂದ್ರೆ ನಾವು ಸೇಮ್ ವ್ಯಾಲ್ಯೂಮ್ನ ಗಾತ್ರವನ್ನು ಏನು ಮಾಡಕಪ್ಪ ಅಂದ್ರೆ ಕಂಡುಹಿಡಿಬೇಕು. ಅವಾಗ ನಮಗೆ ಅವು ಎಷ್ಟು ಟ್ಯಾಂಕ್ಗಳು ತುಂಬ್ತಾವ ಅನ್ನೋದು ಗೊತ್ತಾಗ್ತದೆ. ಇದು ಲೆಕ್ಕ ಮಾಡೋದೇನಿಲ್ಲ, ಸುಮ್ಮನೆ ಸ್ಟೇಟ್ಮೆಂಟ್ನ ಬರ್ಕೋಬೇಕು ಒಂದನೇ ಕ್ವಶನ್ಸ್. ಇನ್ನು ಎರಡನೇ ಕ್ವಶನ್ಸ್ಕ ಏನಿದೆ ನೋಡ್ರಿ, ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾನೆ ಕ್ಲಿಯರ್ ಕಟ್ ಆಗಿ. ಕೊಳವೆ ಎದ ವ್ಯಾಸ ಅಂದ್ರೆ ಇದು ಒಂದು ಎ ಕೊಳವೆ ಅಂತ ತಿಳ್ಕೊಳ್ರಿ, ಇದನ್ನ ಬಿ ಕೊಳವೆ ಅಂತ ತಿಳ್ಕೊಳ್ರಿ. 7 ಸೆಂಟಿಮೀಟರ್ ಮತ್ತು ಎತ್ತರ, ಇದು 7 ಸೆಂಟಿಮೀಟರ್ ವ್ಯಾಸ ಇದೆ, ಎತ್ತರ 14 ಸೆಂಟಿಮೀಟರ್ ಆಗಿದೆ. ಮತ್ತು ಕೊಳವೆ ಬಿನ ವ್ಯಾಸ 14 ಸೆಂಟಿಮೀಟರ್ ಇದೆ, ಎತ್ತರ 7 ಸೆಂಟಿಮೀಟರ್ ಆಗಿದೆ. ಯಾವುದೇ ಲೆಕ್ಕಾಚಾರ ಮಾಡದೆ ಯಾವುದರ ಗಾತ್ರ ದೊಡ್ಡದಿರ್ಬೋದು, ಇದನ್ನೆರಡೂ ನೋಡಿದ್ರೆ ಯಾವುದರ ಗಾತ್ರ ದೊಡ್ಡದಿರ್ಬೋದು ಅಂತೇಳಿ ನೋಡಿದಾಗ ನಮ್ಗೆ ಈಸಿಯಾಗಿ ಗೊತ್ತಾಗ್ತದೆ. ಇದು ವ್ಯಾಸ ಬರೀ 7 ಸೆಂಟಿಮೀಟರ್, ಇದು 14 ಸೆಂಟಿಮೀಟರ್. ಹಾಗಾದರೆ ಇದು ಏನದಪ್ಪ ಅಂದ್ರೆ ಜಾಸ್ತಿ ಇದೆ. ಹೀಗಾಗಿ ಇದ್ರದ್ದು ಏನಾಗ್ತದಪ್ಪ ಅಂದ್ರೆ ನಮ್ಗೆ ಲೆಕ್ಕಾಚಾರ ಮಾಡದೆ ಯಾವುದ್ರ ಗಾತ್ರ ದೊಡ್ಡದಾಗ್ತದಪ್ಪ ಅಂದಾಗ ಬಿ ಯ ಗಾತ್ರ ಅಥವಾ ಬಿ ಯ ಕೊಳವೆಯ ಗಾತ್ರ ದೊಡ್ಡದಾಗ್ತದೆ ಅಂತ ಹೇಳ್ತೀವಿ. ಹಾಗಾದ್ರೆ ಎಷ್ಟು ದೊಡ್ಡದಾಗ್ತೈತೆ ಅನ್ನೋದನ್ನ ನಾವು ಲೆಕ್ಕಾಚಾರನ ಮಾಡಬೇಕಾಗ್ತದೆ.
ಹಾಗಾದರೆ ಮತ್ತೆ ಅದ್ರ ಮುಂದುವರೆದು ಅದರ ಒಳಗಡೆ ಎರಡೂ ಕೊಳವೆಗಳ ಗಾತ್ರಗಳನ್ನು ಲೆಕ್ಕ ಮಾಡಿ ತಾಳೆ ನೋಡ್ರಿ. ದೊಡ್ಡ ಗಾತ್ರದ ಕೊಳವೆ ಮೇಲ್ಮೈ ವಿಸ್ತೀರ್ಣ ಸಹ ದೊಡ್ಡದಾಗಿದೆ. ಅಂದ್ರೆ ಮೇಲ್ಮೈ ವಿಸ್ತೀರ್ಣ ಕೂಡ ಇದು ದೊಡ್ಡದಾಗೈತೆ ಅಂತ ಚೆಕ್ ಮಾಡ್ರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಇದನ್ನ ನಾವು ಲೆಕ್ಕಗಳನ್ನು ಮಾಡಿದಾಗ ಏನಾಗ್ತದಪ್ಪ ಅಂದ್ರೆ ಸಿಲಿಂಡರ್ನ ಆಕಾರದಲ್ಲಿರುವ ಕೊಳವೆಗಳ ಗಾತ್ರಗಳನ್ನು ನಾವು ಕಂಡುಹಿಡಿಯುವಂಥ ಸೂತ್ರವನ್ನು ಏನನ್ನು ಬಳಸ್ತೀವಪ್ಪ ಅಂದ್ರೆ ಪೈ ಆರ್ ಸ್ಕ್ವೇರ್ ಎಚ್ ಅಂತೇಳಿ ಬಳಸ್ತೀವಿ. Pi R square. ಹಾಗಾದ್ರೆ ಪೈಯ ಬೆಲೆ ಎಷ್ಟಪ್ಪ ಅಂದ್ರೆ 22/7 ಅಂತೇಳಿ ಕರಿತೀವಿ. ಹಾಗಾದ್ರೆ ಎ ಕೊಳವೆ ತ್ರಿಜ್ಯ ಎಷ್ಟಿತ್ತು ಅಲ್ಲಿ, ವ್ಯಾಸ ಎಷ್ಟಿತ್ತಪ್ಪ ಅಂದ್ರೆ 7 ಸೆಂಟಿಮೀಟರ್ ಇತ್ತು. ಹಾಗಾದ್ರೆ ವ್ಯಾಸದ ಅರ್ಧ ಏನಾಗಿರ್ತದಪ್ಪ ಅಂದ್ರೆ ತ್ರಿಜ್ಯ ಇರ್ತದೆ. ಹಾಗಾದ್ರೆ 7ರ ಅರ್ಧ 3.5ನ ಬರ್ಕೊಂಡಿಲ್ಲ, 9 ಮಾಡಿ ಲೆಕ್ಕಕ್ಕೆ ಈಸಿ ಆಗಲಿ ಅಂತೇಳಿ 7/2 ನಷ್ಟು ಇದೆ ಅಂತ ಬರ್ತಿದ್ದೀನಿ. 3.5 ಬರ್ಕೋಬೇಕು, 3.5 ಅಂತೇಳಿ. ಹಾಗಾದರೆ ಎ ಕೊಳವೆ ತ್ರಿಜ್ಯ 7/2 ನಷ್ಟು ಇದೆ. ಇನ್ನು ಬಿ ಕೊಳವೆ ತ್ರಿಜ್ಯ 7 ಸೆಂಟಿಮೀಟರ್, ಟೋಟಲ್ 14 ಇತ್ತು ವ್ಯಾಸ, ಅದರ ಅರ್ಧ ಅಂದರೆ 7 ಸೆಂಟಿಮೀಟರ್ನಷ್ಟಿದೆ. ಈಗ ಹೀಗಾಗಿ ಇದರಾಗ ತ್ರಿಜ್ಯ ಜಾಸ್ತಿ ಯಾವ್ದು ಇರ್ತೈತಿ, ಅದರ ಗಾತ್ರ ಜಾಸ್ತಿ ಇರ್ತದೆ. 7 ಸೆಂಟಿಮೀಟರ್ ಜಾಸ್ತಿ ಐತಲ್ಲ, ಹೀಗಾಗಿ ಬಿ ಕೊಳವೆಯ ಗಾತ್ರ ದೊಡ್ಡದು. ಇದನ್ನು ಲೆಕ್ಕಾಚಾರ ಮಾಡಿ ಕಂಡುಹಿಡಿಬೇಕಪ್ಪ ಅಂದ್ರಾಗ ಫಸ್ಟ್ನೇದು ಎ ಕೊಳವೆಯ ಗಾತ್ರ ಕಂಡುಹಿಡಿಬೇಕಪ್ಪ ಅಂದ್ರೆ value V equal to pi r square h ಅಂತೇಳಿ ಬರಿತೀವಿ. ಹಾಗಾದರೆ ಇಲ್ಲಿ ವ್ಯಾಲ್ಯೂಗಳನ್ನು ಆಲ್ರೆಡಿ ನಾನು ಹಾಕಿದ್ದೀನಿ, ಮತ್ತು ಲೆಕ್ಕಗಳನ್ನು ನೀವು ಇಲ್ಲಿ ಬರ್ಕೋತ ಬರ್ರಿ. ಹಾಗಾದರೆ ಪೈ ಬೆಲೆ ಎಷ್ಟಪ್ಪ ಅಂದ್ರೆ 22/7 ಅಂತ ಬರೆದಿದ್ದೆ, ಹೌದಾ? ಪೈ ಬೆಲೆ ಎಷ್ಟು? 22/7 ಅಂತ ಬರೆದಿದ್ದೀನಿ. ಇನ್ನು ಆರ್ ಸ್ಕ್ವೇರ್ ತ್ರಿಜ್ಯ ರೇಡಿಯಸ್ ಎಷ್ಟಿದೆ? ಆರ್ ಇದೆ. ಆರ್ ಸ್ಕ್ವೇರ್ ಅಂದರೆ 7/2 ಎರಡು ಸಲ ಬರೀಬೇಕನ್ನಂಗೆ. ತ್ರಿಜ್ಯನ ಎಷ್ಟು ಸಲ ಬರೀಬೇಕು? ಎರಡು ಸಲ ಬರೀಬೇಕು. 7/2 ನೆಕ್ಸ್ಟ್ 7/2ನ ಎರಡು ಸಲ ನಾನಿಲ್ಲಿ ಬರೆದಿದ್ದೀನಿ. ಇಂಟು ಎತ್ತರ ಹೈಟ್ ಎಷ್ಟಿತ್ತಲ್ಲಿ 14 ಸೆಂಟಿಮೀಟರ್ ಇತ್ತು ಚಿತ್ರದ ಒಳಗಡೆ. ಅವಾಗ ಈ 7 ನೆಕ್ಸ್ಟ್ ಈ 7 ತೆಗೆದಿದ್ದೀನಿ. ನೆಕ್ಸ್ಟ್ 2 1 2, 2 7 14 ತೆಗೆದಿದ್ದೀನಿ. ನೆಕ್ಸ್ಟ್ 2 1 2, 2 11 22ನ್ನು ಹೊಡೆದಿದ್ದೀನಿ. ನೆಕ್ಸ್ಟ್ ಇಲ್ಲಿ 11 ಉಳಿತದೆ, ಇಲ್ಲಿ 7 ಇಂಟು 7 ಉಳಿತದೆ, 7 7 49. ನೆಕ್ಸ್ಟ್ 49 ಇಂಟು 11 ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ 539 ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಬರ್ತದೆ. ಹಾಗಾದರೆ ಎ ಕೊಳವೆಯ ಗಾತ್ರ ಇದು ಇಷ್ಟು ನಮ್ಗೆ ಬಂತು. ಇನ್ನು ಬಿ ಕೊಳವೆಯ ಗಾತ್ರ ಎಷ್ಟು ಬರ್ತದೆ ನೋಡ್ರಿ, ಅದ್ರಾಗ ಯಾವ್ದು ದೊಡ್ಡದು ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಇನ್ನು ಬಿ ಕೊಳವೆಯ ಗಾತ್ರ is equal to volume 2, volume 1 volume 2 ಅಂತ ಹಾಕ್ರಿ. ಪೈ ಆರ್ ಸ್ಕ್ವೇರ್ ಸೇಮ್ 22/7. ಹಾಗಾದರೆ ಆರ್ ಸ್ಕ್ವೇರ್ ಆರ್ ತ್ರಿಜ್ಯ ಎಷ್ಟಿತ್ತಲ್ಲಿ? ವ್ಯಾಸ 14 ಇತ್ತು, ಅದರ ಅರ್ಧ ತ್ರಿಜ್ಯ ಎಷ್ಟು ಬರ್ತದಪ್ಪ ಅಂದ್ರೆ 7. 7ನ್ನ ಎರಡು ಸಲ ಬರಿಬೇಕು. ಆರ್ ಸ್ಕ್ವೇರ್ ಅಂದರೆ 7 ಇಂಟು 7. ಎಚ್ ಹೈಟ್ ಎಷ್ಟಿತ್ತು ಅದಕ್ಕೆ? ಬಿದಕ್ಕೆ 7 ಇತ್ತು. ಹಾಗಾದರೆ ಈ 7 7 ತೆಗೆದೀನಿ, 22 ಇಲ್ಲಿದೆ. 7 7 ಎಷ್ಟಪ್ಪ ಅಂದ್ರೆ 49. 49 ಇಂಟು 22 ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 1078 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಹಾಗಾದರೆ ಬಿ ಕೊಳವೆಯ ಗಾತ್ರ ಏನಾಗ್ತದಪ್ಪ ಅಂದ್ರೆ ದೊಡ್ಡದು ಅಂತೇಳಿ ನಾವು ಬರಿತೀವಿ.
ಇದು ಬರೇ ನಾವೇನು ಮಾಡಿದ್ದೀವಿ, ಗಾತ್ರ ಚೆಕ್ ಮಾಡಿದಾಗ. ಸರ್, ಮೇಲ್ಮೈ ವಿಸ್ತೀರ್ಣವನ್ನು ಚೆಕ್ ಮಾಡಿದಾಗ ಅದರಾಗೂ ದೊಡ್ಡದಾಗ್ತದ ಅಂತ ಹೇಳಿ ನೋಡಿದಾಗ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ಇದಕ್ಕೆ ಸೂತ್ರ ಚೇಂಜ್ ಆಗ್ತದೆ. ಎ ಕೊಳವೆ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ 2 pi r bracket r plus h ಅಂತ ಹೇಳಿ ಕರಿತೀವಿ. ಇದು ಸೂತ್ರ. ಈ ಸೂತ್ರದ ಒಳಗಡೆ ನಾವೇನು ಮಾಡಕಪ್ಪ ಅಂದ್ರೆ ಲೆಕ್ಕಗಳನ್ನು ಬಿಡಿಸ್ಬೇಕಾಗ್ತದೆ. 2 ಇಂಟು ಪೈ, ಪೈ ಬೆಲೆ ಎಷ್ಟು? 22/7. ರೇಡಿಯಸ್ ತ್ರಿಜ್ಯ ಎಷ್ಟಿತ್ತು? 7/2 ಇತ್ತಾ? ಬ್ರಾಕೆಟ್ ಆರ್ ಅಂದ್ರೆ 7/2 ಪ್ಲಸ್ ಎಚ್ ಅಂದ್ರೆ ಎಷ್ಟಿದೆಯಪ್ಪ ಅಂದ್ರೆ 14 ಇದೆ ಹೈಟ್. ಇಷ್ಟು ಬರ್ಕೊಂಡು ನೆಕ್ಸ್ಟ್ ಇದು ಎರಡು ಇದು ಎರಡು ಕ್ಯಾನ್ಸಲ್ ಮಾಡಿದ್ದೀನಿ. ನೆಕ್ಸ್ಟ್ ಇದು ಏಳು ಇದು ಏಳು ಕ್ಯಾನ್ಸಲ್ ಮಾಡಿದ್ದೀನಿ, 22 ಉಳಿತದೆ. ಇಂಟು 7 ಪ್ಲಸ್ 2. ಇಲ್ಲಿ ಸರ ಇದು 14 ಐತಿ, ಇದು ಎಲ್ಲಿ ತೊಗೊಂಬಂದ್ರೆ 28/2. ಸರ ಇಲ್ಲಿ 7/2 ಇದ್ದಾಗ ನೋಡ್ರಿ, 7/2 ಪ್ಲಸ್ 14 ಇದ್ದಾಗ ಕೆಳಗಡೆ ಏನೂ ಇರ್ಲಿಕ್ಕಂದ್ರೆ ಛೇದ ಒಂದು ಇಟ್ಕೋಬೇಕು. ಹಾಗಾದ್ರೆ ಲಸ ತೆಗೆದಾಗ ಎಷ್ಟು ಬರ್ತೈತಿ? ಲಸ ಎಷ್ಟು ಬರ್ತೈತಿ ಇದ್ರದ್ದು? ಲಸ ಎಷ್ಟು ಬರ್ತದೆ? 2 ಬರ್ತದೆ. ಹಾಗಾದ್ರೆ 2 ಇತ್ತಪ್ಪ ಅಂದ್ರೆ ಒಂದು ಎಷ್ಟಲೇ ಎರಡು ರೀ, ಒಂದು ಎರಡಲೇ ಎರಡು. ನೆಕ್ಸ್ಟ್ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆ ಅಂತ ಲಸ ಹಾಕಿ ಬಿಡ್ಬೇಕು. 14 ಏಳು ಎಷ್ಟಪ್ಪ? ಇದಕ್ಕೆ ಇಲ್ಲಿ ಎರಡು ಒಂದಲೇ ಎರಡು, ಅಂಶ ಮತ್ತು ಛೇದಕ್ಕೆ ಒಂದೇ, ಏಳು ಒಂದೇ ಏಳು, ನೆಕ್ಸ್ಟ್ ಎರಡು ಒಂದಲೇ ಎರಡು ಆಗಿರ್ತದೆ, ಪ್ಲಸ್ 14 ಏಳೆ 28, ಒಂದು ಎರಡಲೇ ಎರಡು. ಅವಾಗ ನೋಡಿರಿ 7/2 ಆ್ಯಸ್ it is ಅಷ್ಟೇ ಇದೆ. 14 28/2 ಅಂತ ಅದೇ ಅದು 28/2. ಈ ಥರ ಇಲ್ಲೇ ನಾನು ಇನ್ನು ಕೆಳಗಡೆ ಏನು ಇರ್ಲಿಕ್ಕೆ ಒಂದು ಇಟ್ಕೊಂಡು ಲಸ ತೆಗೆದು ಅಲ್ಲಿ 28/2 ಬರೆದಿದ್ದೀನಿ. ಇನ್ನು ನೆಕ್ಸ್ಟ್ ಇನ್ನು ಇದನ್ನ ಅಂಶ ಛೇದಗಳು ಸಮ ಆದಾಗ ಅಂಶಗಳನ್ನು ಕೂಡಿಸ್ಬೇಕು. 28 1 7 ಕೂಡಿಸಿದಾಗ 35 ಆಗ್ತದೆ. 22 ಇಂಟು 35/2 ಉಳಿತದೆ. ಇದು 2 11 ಏಳೆ 22. ಹಾಗಾದರೆ 11 ಇಂಟು 35 ಉಳಿತದೆ. ಎರಡು ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 385 ಬರ್ತದೆ. 11 ಮತ್ತು 35ನ ಮಲ್ಟಿಪ್ಲಿಕೇಶನ್ಸ್ ಮಾಡಿರಿ, 385 ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಬರ್ತದೆ. ಇದು ಎ ಕೊಳವೆಯ ಮೇಲ್ಮೈ ವಿಸ್ತೀರ್ಣ ಆಯಿತು. ಹಾಗಾದರೆ ಇದ್ರ ಒಳಗಡೆನೆ ಬಿ ಕೊಳವೆಯ ಮೇಲ್ಮೈ ವಿಸ್ತೀರ್ಣ, ಬಿ ಕೊಳವೆಯ ಮೇಲ್ಮೈ ವಿಸ್ತೀರ್ಣ same 2 pi r bracket r plus h ಅಂತೇಳಿ ಸೂತ್ರ. ಇದ್ರ ಒಳಗಡೆ ಹಾಕ್ರಿ 2 ಇಂಟು 20, ಏನಪ್ಪ ಅಂದ್ರೆ 22, 2 into 22 divided by 7. R ಅಂದ್ರೆ ತ್ರಿಜ್ಯ ಇತ್ತು, ಅಲ್ಲಿ ಎಷ್ಟಿತ್ತು? 7 ಇತ್ತು. 14 ವ್ಯಾಸ ಇತ್ತಪ್ಪ ಅಂದ್ರೆ ಅದರ ಅರ್ಧ 7. ನೆಕ್ಸ್ಟ್ 7 ಪ್ಲಸ್ ಹೈಟ್ನು ಕೂಡ 7 ಇದೆ ಅಲ್ಲಿ 7. ಇನ್ನು ನೆಕ್ಸ್ಟ್ ಇದ್ರಾಗ ಇದು 7 ಇದು 2, 22 ಎರಡೇ 44, 7 ಪ್ಲಸ್ 7 ಅಂದರೆ 14. 14 ಇಂಟು 44 ಇಂಟು 14 ಮಾಡಿದಾಗ 616 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. 385ಕ್ಕಿಂತ ಇದು 616 ದೊಡ್ಡದಿದೆ. ಹೀಗಾಗಿ ಬಿ ಕೊಳವೆ ಮೇಲ್ಮೈ ವಿಸ್ತೀರ್ಣ ಕೂಡ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ದೊಡ್ಡದು ಅಂತೇಳಿ ನಾವು ಬರೀಬೇಕಾಗ್ತದೆ. ಇದು ಎರಡನೇ ಕ್ವಶನ್ಸು. ಇನ್ನು ಇದೇ ಒಂದು ಕ್ವಶನ್ಸ್ ಇದ್ರಾಗ ದೊಡ್ಡದಿದೆ ನಿಮ್ಮದು. ಇನ್ನು ಮೂರನೇ ಕ್ವಶನ್ಸ್ ಏನಿದೆ ನೋಡ್ರಿ, ಪಾದದ ವಿಸ್ತೀರ್ಣ 180 ಚದರ್ ಮೀಟರ್ ಮತ್ತು 900 ಘನ ಚದರ್ ಸೆಂಟಿಮೀಟರ್ ಗಾತ್ರವುಳ್ಳ ಆಯತಘನದ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಏನು ಕಂಡುಹಿಡಿಬೇಕು? ಎತ್ತರವನ್ನು ಕಂಡುಹಿಡಿಬೇಕಾಗ್ತದೆ. ಹಾಗಾದರೆ ಆಯತಘನದ ಗಾತ್ರ ಕಂಡುಹಿಡಿಬೇಕಪ್ಪ ಅಂದ್ರೆ ಮೊದಲ LBH ಅಂತ ಕರಿತೀವಿ, ಲೆಂತ್ ಬ್ರೆಡ್ತ್ ಹೈಟ್. ಹಾಗಾದರೆ ವ್ಯಾಲ್ಯೂಮ್ ಕಂಡು ಹಿಡಿಬೇಕಪ್ಪ ಅಂದ್ರೆ ತಳದ ವಿಸ್ತೀರ್ಣ ಇಂಟು ಹೈಟ್ನ ಕಂಡು ಹಿಡಿಬೇಕು. ಮೊದಲು ತಳದು, ನೆಕ್ಸ್ಟ್ ಅದ್ರ ಮೇಲೆ ಹೈಟ್ ವಿಸ್ತೀರ್ಣ ಕಂಡು ಹಿಡಿಬೇಕಾಗ್ತದೆ. ಗಾತ್ರ ಟೋಟಲ್ ಅವರೇ ಕೊಟ್ಟಿದ್ರೆ ಎಷ್ಟಪ್ಪ ಅಂದ್ರೆ H is to V divided by ತಳದ ವಿಸ್ತೀರ್ಣ. ಟೋಟಲ್ ಗಾತ್ರ ಎಷ್ಟು ಕೊಟ್ಟಿದ್ದಾರೆ? 900 ಅಂತ ಕೊಟ್ಟಿದ್ದಾರೆ. ಡಿವೈಡೆಡ್ ಬೈ ತಳದ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ರು? 180 ಕೊಟ್ಟಿದ್ರು. ಹಾಗಾದ್ರೆ ಹೈಟ್ ಕಂಡು ಹಿಡಿಬೇಕಪ್ಪ ಅಂದ್ರೆ ಈಸಿಯಾಗಿ ಕ್ಯಾನ್ಸಲ್ ಮಾಡಿಬಿಡ್ರಿ. ಈಗ ಇದೊಂದು ಜೀರೋ, ಇದೊಂದು ಜೀರೋ ತೆಗಿಬೇಕು, ಇದೊಂದು ಜೀರೋ ತೆಗೀರಿ, ಇದೊಂದು ಜೀರೋ ತೆಗೀರಿ. 18 ಒಂದಲೇ 18, 18 ಐದಲೇ 90, 5 ಸೆಂಟಿಮೀಟ್ರ್ ಬಂತು. ಹಾಗಾದರೆ ಆಯತಘನದ ಎತ್ತರ ಎಷ್ಟಾಗಿರ್ತದಪ್ಪ ಅಂದ್ರೆ 5 ಸೆಂಟಿಮೀಟರ್ ಎತ್ತರ ಆಗಿರ್ತದೆ. ಇದು ಮೂರನೇ ಕ್ವಶನ್ಸ್. ಇನ್ನು ಕ್ವಶನ್ ನಂಬರ್ 4, ಆಯತಘನ ಒಂದು 60 ಸೆಂಟಿಮೀಟರ್ ಇಂಟು 54 ಸೆಂಟಿಮೀಟರ್ ಇಂಟು 30 centimetre ಅಳತೆಗಳನ್ನು ಹೊಂದಿದೆ. ಇದರೊಳಗೆ 6 ಸೆಂಟಿಮೀಟರ್ ಬಾಹು ಇರುವ ಎಷ್ಟು ಚೌಕಗಳನ್ನು ಇಡಬಹುದು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಅವೆಲ್ಲ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಆಲ್ರೆಡಿ ಎಷ್ಟು ಚೌಕಗಳನ್ನು ಇಡಬಹುದು ಅಂತ ಹೇಳಿ ಕೇಳಿದಾನಲ್ಲಿ. ಇದಕ್ಕೂ ಕೂಡ ಸೇಮ್ ಆಯತಘನದ ಗಾತ್ರ ಕಂಡುಹಿಡಿಯಬೇಕಂದ್ರೆ LBHನ ಮಲ್ಟಿಪ್ಲಿಕೇಶನ್ಸ್ ಮಾಡಿಬಿಡಬೇಕು. ಟೋಟಲ್ ಎಷ್ಟು ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ ನೋಡ್ರಿ. ಲೆಂತ್ ಎಷ್ಟು ಕೊಟ್ಟಿದ್ರು? ಉದ್ದ 60, ಬ್ರೆಡ್ತ್ ಅಗಲ 54, ಹೈಟ್ ಎಷ್ಟು? 30. ಟೋಟಲ್ ಆಗಿ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಮಲ್ಟಿಪ್ಲಿಕೇಶನ್ಸ್ನ ನಾನು ಯಾವ ಥರ ಮಾಡಿದ್ದೀನಪ್ಪ ಅಂದ್ರೆ, ಇದು 1800ರಲ್ಲಿ ತಂದಿದ್ರಪ್ಪ ಅಂದ್ರೆ 6 ಮೂರಲೆ 18 ನೋಡ್ರಿ. 6 ಮೂರಲೆ ಎಷ್ಟಪ್ಪ ಅಂದ್ರೆ 18, ಇಲ್ಲೊಂದು ಜೀರೋ ಇಲ್ಲೊಂದು ಜೀರೋ ಎರಡು ಜೀರೋ, 1800 ಇಂಟು 54. ಅವಾಗ 54 ಇಂಟು 1800 ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 97,200 ಸೆಂಟಿಮೀಟರ್ ಸ್ಕ್ವೇರ್ ಬರ್ತದೆ. ಹಾಗಾದರೆ ನಮ್ಮ ಘನದ ಗಾತ್ರ ಕಂಡುಹಿಡಿಬೇಕಪ್ಪ ಅಂದ್ರೆ ಎಲ್ ಕ್ಯೂಬ್ ಅಂತ ಕೇಳ್ತೀವಿ. L cube is equal to 6 cube ಅಂತೇಳಿ ನಾನು ಇಲ್ಲಿ ಬರಿತೀನಿ. ಅಂದರೆ 6 ಇತ್ತಲ್ಲಿ. ಹಾಗಾದರೆ ಎಲ್ ಲೆಂತ್ ಎಷ್ಟಿದೆಯಪ್ಪ ಅಂದ್ರೆ 6 ಕ್ಯೂಬ್, ಅಂದರೆ 6 ಇಂಟು 6 ಇಂಟು 6 ಅಂದರೆ 6 ಘನ ಎಷ್ಟಪ್ಪ ಅಂದ್ರೆ 216 ಸೆಂಟಿಮೀಟರ್ ಸ್ಕ್ವೇರ್ ಅಂತೇಳಿ ಬರಿತೀವಿ. ಹಾಗಾದರೆ ಆಯತಘನದೊಳಗೆ ಇಡಬಹುದಾದ ಘನಗಳ ಸಂಖ್ಯೆ ಎಷ್ಟು ಅಂತ ನೋಡಿದಾಗ ಟೋಟಲ್ ಎಷ್ಟು ಬಂದಿದೆ? ಇದು ವಿಸ್ತೀರ್ಣ ಗಾತ್ರ ಎಷ್ಟು ಬಂದಿದೆ? 97,200 ಬಂದಿದೆ. ಹಾಗಾದರೆ ಎಲ್ ಕ್ಯೂಬ್ ಎಷ್ಟು ಬಂದಿದೆ? 216 ಘನ ಬಂದಿದೆ. ಹಾಗಾದರೆ ಅದರಲ್ಲಿಂದ ಅದನ್ನು ಭಾಗಾಕಾರ ಮಾಡಬೇಕು. 97,200 ಡಿವೈಡೆಡ್ ಬೈ 216. 6ರಿಂದ ಇದನ್ನು ನಾನು ಭಾಗಾಕಾರ ಮಾಡ್ತೀನಿ. 6 ಮೂರಲೆ ಎಷ್ಟಪ್ಪ ಅಂದ್ರೆ 18 ಅಂತೇಳಿ ಕರಿತೀವಿ. 6 ಮೂರಲೆ 18. ಇನ್ನು ಎಷ್ಟು ಉಳಿತದಲ್ಲಿ? 21ರಾಗ 18 ಹೋದ್ರೆ ಇನ್ನು 3 ಉಳಿತದೆ. ಮತ್ತೆ 6 ಆರಲೆ 36. ನೆಕ್ಸ್ಟ್ 6 ಒಂದಲೇ 6, ಇನ್ನು 3 ಉಳಿತದೆ. ನೆಕ್ಸ್ಟ್ ಏನಾಯ್ತದು? 37 ಆಯ್ತದು. 6 ಆರಲೆ 36. ನೆಕ್ಸ್ಟ್ 31 ಉಳಿತದೆ. 6 ಏಳಲೆ 12, ಇವು 2 ಜೀರೋ ಇದಾವೆ, 2 ಜೀರೋ. ನೆಕ್ಸ್ಟ್ 6 ಆರಲೆ ಮತ್ತೆ 36, 6 ಏಳಲೆ 12. ಇನ್ನು ಎಷ್ಟು ಉಳಿತದಲ್ಲಿ? 4 ಉಳಿತದೆ. 22 ಆಯಿತು. 6 4 22 ಆಗ್ತದಲ್ಲ, 6 4 6 3 18. ನೋಡ್ರಿ, ಟೋಟಲ್ ಇದು ಎಷ್ಟಾಗ್ತದೆ? 6 2 12, 12 ಅಂದ್ರೆ 16 12 ಹೋದ್ರೆ 4 ಉಳಿತದೆ, 42 ಆಗ್ತದೆ. ಸಾರಿ, 42. 6 5 30, 6 6 ಏನಪ್ಪ ಅಂದ್ರೆ 36, 6 7 42, ಡೈರೆಕ್ಟ್ ಹೋಗ್ತದೆ. 6 7 42, ಇದು 2 0 ಇದಾವೆ, 2 0. ನೆಕ್ಸ್ಟ್ ಮತ್ತೆ ಇದು ಕೂಡ 6ರಿಂದ ಭಾಗಾಕಾರ ಆಗ್ತದೆ. 6 4 24, ಇನ್ನು 3 ಉಳಿತದೆ. 6 5 30, ಇದೊಂದು 0 ಇದೆ. ಟೋಟಲ್ ಆಗಿ 450 ನೋಡ್ರಿ. ಹಾಗಾದರೆ 6ರಿಂದ ಸಂಪೂರ್ಣವಾಗಿ ಭಾಗಾಕಾರ ಆಗ್ತದೆ, ಇದು 450 ಬರ್ತದೆ. ಹಾಗಾದರೆ 450 ಘನಗಳನ್ನು ಏನು ಮಾಡ್ಬೋದಪ್ಪ ಅಂದ್ರೆ ನಾವು ಇಡಬಹುದು. ಇನ್ನು ನೆಕ್ಸ್ಟ್ ಕ್ವಶನ್ಸ್, 1.54 ಘನ ಮೀಟರ್ ಗಾತ್ರ ಹಾಗೂ 1.4 ಸೆಂಟಿಮೀಟರ್ ವ್ಯಾಸದ ತಳವನ್ನುಳ್ಳ ಕೊಳವೆಯ ಎತ್ತರವನ್ನು ಕಂಡುಹಿಡಿಯಿರಿ. ಕೊಳವೆಯ ಎತ್ತರವನ್ನು ಕಂಡುಹಿಡಿಯಬೇಕು ಇಲ್ಲಿ ಕ್ವಶನ್ ನಂಬರ್ 5. ಏನಪ್ಪಾ ಅಂದ್ರೆ ಕೊಳವೆ ಅಂದರೆ ಸಿಲಿಂಡರ್ನ ಗಾತ್ರನ ಕಂಡುಹಿಡಿಯುವಂಥ ಸೂತ್ರದ ಒಳಗಡೆ ಹಾಕಿಬಿಡ್ರಿ, ಬರಿಬೇಕು ಇದನ್ನು ಪೈ ಆರ್ ಸ್ಕ್ವೇರ್ ಎಚ್. ವ್ಯಾಸ ಎಷ್ಟು ಕೊಟ್ಟಿದ್ರಲ್ಲಿ? 1.4 ಸೆಂಟಿಮೀಟರ್ ಅಂತ ಕೊಟ್ಟಿದ್ರು. ಇನ್ನು ತ್ರಿಜ್ಯ ಎಷ್ಟು ಕೊಟ್ಟಿದ್ರು? 1.4 ಅಂತ ಕೊಟ್ಟಿದ್ರು. ವ್ಯಾಸದ ಅರ್ಧ ಏನಿರ್ತದಪ್ಪ ಅಂದ್ರೆ ತ್ರಿಜ್ಯ ಇರ್ತದೆ. ಹಾಗಾದ್ರೆ 1.4ನ ಇದನ್ನ ಅರ್ಧ ಮಾಡಿದಾಗ 0.7 ಮೀಟರ್ ಅಂತೇಳಿ ಬರ್ತದೆ ಅದು. ಹಾಗಾದರೆ 1.54 ಘನ ಮೀಟರ್ನ ಆಲ್ರೆಡಿ ಅವರು ವ್ಯಾಲ್ಯೂಮ್ ಕೊಟ್ಟಿದ್ದಾರೆ. ಹಾಗಾದರೆ ನಾವು ಕಂಡುಹಿಡಿಬೇಕಪ್ಪ ಅಂದ್ರೆ pi 22 divided by 7 into R ತ್ರಿಜ್ಯ ಎಷ್ಟು ಬಂತಿಲ್ಲಿ? 0.7 ಮತ್ತು 0.7 ಅದನ್ನು ಡಬಲ್ ಸಲ ಬರ್ಕೋಬೇಕು. ಸ್ಕ್ವೇರ್ನ ಮ್ಯಾಗ ಬರ್ದಿದ್ದೀನಿ, ಇಂಟು ಹೈಟ್ನ ನಾನು ಕಂಡುಹಿಡಿಯಾಕತ್ತೀನಿ. ಎಚ್ is to ಈ ಘನ ಈ ಕಡೆ ಬರ್ತದೆ 1.54 ಇಂಟು ಏನಾಗ್ತದಪ್ಪ ಅಂದ್ರೆ 7. ಇದು 0.7 ಇದು ಕೆಳಗೆ ಇಲ್ಲಿ ಹೈಟ್ ಏನಿದೆಪ್ಪ ಅಂದ್ರೆ ಸಾರಿ, ಹಾಂ, ಇದು ಏನಾಗ್ತದಪ್ಪ ಅಂದ್ರೆ ಈ 7 ಏನಾಗ್ತದಪ್ಪ ಅಂದ್ರೆ ಕ್ರಾಸ್ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಮೇಲೆ ಬಂದಿರ್ತದೆ. ಹಾಗಾದರೆ 22 ಏನಾಗ್ತದಪ್ಪ ಅಂದ್ರೆ ಕೆಳಗಡೆ ಬರ್ತದೆ, ಇಂಟು 0.7 ಇಂಟು 0.7. ಇನ್ನು ನೆಕ್ಸ್ಟ್ ಈ ಪಾಯಿಂಟ್ ಇಲ್ಲಿ ಒಂದು ಎರಡು ಸ್ಥಾನ ಮುಂದಕ್ಕೆ ಚಲಿಸ್ತಪ್ಪ ಅಂದ್ರೆ ಪೂರ್ಣ ಸಂಖ್ಯೆ ಮಾಡ್ಕೋತೀನಿ. 154 ಇಂಟು 7 ಇದೆ, 22 ಇದೆ. ಈ ಪಾಯಿಂಟ್ ಇಲ್ಲೊಂದು ಸ್ಥಾನ ಇದೆ, ಇದನ್ನು ಒಂದು ಸ್ಥಾನ, ಇದು ಒಂದು ಸ್ಥಾನ, ಎರಡು ಮುಂದಕ್ಕೆ ಚಲಿಸಿದೀವಪ್ಪ ಅಂದ್ರೆ 7 7 ಪೂರ್ಣ ಸಂಖ್ಯೆ ಆಗ್ತವೆ. ಅವಾಗ ಇದು 7, ಇದು 7, 7 7, ಇದು ಈ 7ನ ತೆಗಿತೀನಿ. 7 2 14, 7 2 14, 1 ಉಳಿತದೆ, ಮತ್ತೆ 7 2 14. ನೆಕ್ಸ್ಟ್ 22 22 ಗೆಟ್ ಕ್ಯಾನ್ಸಲ್ ಆಗ್ತದೆ, ಎಲ್ಲವೂ ಕ್ಯಾನ್ಸಲ್ ಆಗಿ ಉಳಿತದೆ ಏನಪ್ಪ ಅಂದ್ರೆ 1, ಎಲ್ಲ ಕಡೆ 1 ಉಳಿತದೆ. ಹಾಗಾಗಿ 1 ಮೀಟರ್ ಅಂತೇಳಿ ಹೈಟ್ ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೊಳವೆಯ ರೂಪದಲ್ಲಿರುವ ಹಾಲಿನ ಟ್ಯಾಂಕ್ ಒಂದರ ತ್ರಿಜ್ಯ 1.5 ಮೀಟರ್ ಮತ್ತು ಉದ್ದ 7 ಮೀಟರ್. ಹಾಗಾದರೆ ಅದರಲ್ಲಿ ಎಷ್ಟು ಲೀಟರ್ ಹಾಲನ್ನು ತುಂಬಬಹುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಎಷ್ಟು ಲೀಟರ್ ಹಾಲನ್ನು ನಾವು ತುಂಬಬಹುದು? ಇಲ್ಲಿ ನೋಡ್ರಿ, ಇಲ್ಲಿ ಹಾಲಿನ ಟ್ಯಾಂಕ್ನಲ್ಲಿನ ಒಟ್ಟು ಹಾಲಿನ ಗಾತ್ರವನ್ನು ಸೂಚಿಸುತ್ತದೆ. ಹಾಗಾದ್ರೆ ಗಾತ್ರ ಕಂಡುಹಿಡಬೇಕು, ಪೈ ಆರ್ ಸ್ಕ್ವೇರ್ ಎಚ್ ಅಂತೇಳಿ ಸೂತ್ರ. ಇದ್ರೊಳಗಡೆ 22/7. ಇಲ್ಲಿ ವ್ಯಾಸ ಅವರೇ ಕೊಟ್ಬಿಟ್ಟಿದ್ದಾರೆ, ತ್ರಿಜ್ಯ 1.5 ಅಂತ ಕೊಟ್ಟಿದ್ದಾರೆ. ಹೈಟ್ ಎಷ್ಟು ಕೊಟ್ಟಿದ್ದಾರೆ? 7 ಮೀಟರ್ ಅಂತ ಹೈಟ್ ಕೊಟ್ಟಿದ್ದಾರೆ. ವ್ಯಾಸ ಇದೆಲ್ಲ 1.5 ಆರ್ ಎರಡು ಸಲ ಬರ್ಕೋಬೇಕು. 1.5 1.5 ಇಂಟು ಎಚ್ ಎಷ್ಟು ಕೊಟ್ಟಿದ್ದಾರೆ? 7 ಕೊಟ್ಟಿದ್ದಾರೆ, 7 22 1.5 1.5 ಅಂದರೆ 15ರ ವರ್ಗ. 15ರ ವರ್ಗ ಎಷ್ಟಪ್ಪ ಅಂದರೆ 225. ಇಲ್ಲೊಂದು ಸ್ಥಾನ, ಇಲ್ಲೊಂದು ಸ್ಥಾನ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ, ನೀವು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟರೆ 2.25 ಹಾಕೋದು. ಇನ್ನು ನೆಕ್ಸ್ಟ್ ಇದು 7, ಇದು 7 ಡೈರೆಕ್ಟಲ್ಲಿ ನಾನು ಕ್ಯಾನ್ಸಲ್ ಮಾಡಿದ್ದೀನಿ. ಈಗ 22 2.25 ಇಂಟು 22 ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ 49.5 ಮೀಟರ್ ಕ್ಯೂಬ್ ಅಂತೇಳಿ ಬರ್ತದೆ. ಇನ್ನು ನೆಕ್ಸ್ಟ್ ಟ್ಯಾಂಕ್ನಲ್ಲಿ ತುಂಬಬಹುದಾದ ಹಾಲಿನ ಪ್ರಮಾಣ ಇದು 49.5 ಮೀಟರ್ ಕ್ಯೂಬ್. ಹಾಗಾದರೆ 1 ಮೀಟರ್ ಕ್ಯೂಬ್ is to 1000 litre ತುಂಬಬಹುದು ಅಂತ ಬರೀಬೇಕು. ಹಾಗಾದರೆ 49.5 ಮೀಟರ್ ಕ್ಯೂಬ್ನಲ್ಲಿ ತುಂಬಬಹುದಾದ ಹಾಲಿನ ಪ್ರಮಾಣ ಎಷ್ಟಪ್ಪ ಅಂದ್ರೆ 49.50 ಇಂಟು 1000 ಮಾಡಿದಾಗ 49,500 ಲೀಟರ್ ಬರ್ತದೆ. ಹಾಗಾದರೆ ಆದ್ದರಿಂದ ಹಾಲಿನ ಟ್ಯಾಂಕ್ನಲ್ಲಿ 49,500 ಲೀಟರ್ಗಳನ್ನು ನಾವೇನು ಮಾಡ್ಬೋದಪ್ಪ ಅಂದ್ರೆ ತುಂಬಬಹುದು. ಇದು ಈ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಒಂದು ಘನದ ಪ್ರತಿ ಅಂಚನ್ನು ಅದರ ಎರಡರಷ್ಟು ಹೆಚ್ಚಿಸಿದರೆ ಅದರ ಒಳಗಡೆ ಒಂದನೇದು ಅದರ ಮೇಲ್ಮೈ ವಿಸ್ತೀರ್ಣ ಎಷ್ಟು ಪಟ್ಟು ಹೆಚ್ಚಾಗುವುದು, ಇನ್ನು ಅದರ ಗಾತ್ರವು ಎಷ್ಟು ಪಟ್ಟು ಹೆಚ್ಚಾಗುವುದು, ಮೇಲ್ಮೈ ವಿಸ್ತೀರ್ಣ ಎಷ್ಟು ಹೆಚ್ಚಾಗ್ತದೆ ಮತ್ತು ಗಾತ್ರ ಎಷ್ಟು ಹೆಚ್ಚಾಗ್ತದೆ ಅಂತೇಳಿ ಇವಕ್ಕೂ ಸ್ಟೇಟ್ಮೆಂಟ್ದಾಗ ನೀವು ಬರ್ಕೋಬೋದು. ಘನದ ಪ್ರತಿ ಒಂದು ಅಂಚು ಎಲ್ ಆಗಿದ್ದಾಗ ಘನದ ಮೇಲ್ಮೈ ವಿಸ್ತೀರ್ಣ 6L square ಆಗ್ತದೆ, 6L square ಆಗ್ತದೆ. ಅದೇ ಈಗ ಪ್ರತಿ ಅಂಚು ಮೊದಲಿನ ಎರಡರಷ್ಟು ಅಂದರೆ 2L ಆದಾಗ ಘನದ ಮೇಲ್ಮೈ ವಿಸ್ತೀರ್ಣವು 6 2L square ಆಗ್ತದೆ. ಹಾಗಾದ್ರೆ 6 2 ಇಂಟು 2 4 ಆಗ್ತದೆ ಎಲ್ ಸ್ಕ್ವೇರ್. ಹಾಗಾದರೆ ಸ್ಪಷ್ಟವಾಗಿ ಅಂಚು ಎರಡರಷ್ಟಾದರೆ ಮೇಲ್ಮೈ ವಿಸ್ತೀರ್ಣವು ಅದರ ನಾಲ್ಕರಷ್ಟಾಗ್ತದೆ ಅಂತೇಳಿ ನಾವು ಬರಿಬೇಕು. ಇನ್ನು ಅದರ ಒಳಗಡೆನೆ ಎರಡನೇದು ಘನದ ಅಂಚು ಎಲ್ ಆಗಿದ್ದಾಗ ಘನದ ಗಾತ್ರ ಆದಾಗ ಎಲ್ ಕ್ಯೂಬ್ ಆಗಿರ್ತದೆ. ಹಾಗಾದರೆ ಘನದ ಅಂಚು ಎರಡರಷ್ಟು ಅಂದರೆ 2L ಆದಾಗ ಘನದ ಗಾತ್ರ 2L cube ಆಗ್ತದೆ. ಹಾಗಾದರೆ ಎಲ್ ಕ್ಯೂಬ್ ಅಂದರೆ 2 ಕ್ಯೂಬ್ ಎಷ್ಟು? 8. ಹಾಗಾದರೆ 2 ಇಂಟು 2 ಇಂಟು 2 ಇಂಟು ಎಲ್ cube ಅಂದರೆ ಎರಡರ ಘನ ಡೈರೆಕ್ಟ್ 8 ಅಂತ ಬರೀಬೋದು, 8 ಎಲ್ ಕ್ಯೂಬ್. ಹಾಗಾದರೆ ಅಂದರೆ ಗಾತ್ರ 8ರಷ್ಟಾಗುವುದು ಅಂತೇಳಿ ನಾವು ಇದನ್ನು ಬರೀಬೇಕು ಸ್ಟೇಟ್ಮೆಂಟ್. ಇನ್ನು ಇದ್ರೊಳಗಡೆ ಕೊನೆಯ ಪ್ರಶ್ನೆ 8ನೇ ಲೆಕ್ಕ. ಆಯತ ಘನಾಕಾರದಲ್ಲಿರುವ ಒಂದು ಜಲಾಶಯಕ್ಕೆ ನಿಮಿಷಕ್ಕೆ 60 ಲೀಟರ್ಗಳಂತೆ ನೀರು ಹರಿದು ಬರುತ್ತದೆ. ಜಲಾಶಯದ ಗಾತ್ರ 108 ಘನ ಮೀಟರ್ಗಳಿದ್ದರೆ ಜಲಾಶಯ ತುಂಬಲು ಎಷ್ಟು ಸಮಯ ಬೇಕು ಅಂತ ಕ್ವಶನ್ಸ್ ಕೇಳಿದ್ದಾರೆ.
ಹಾಗಾದರೆ ಇಲ್ಲಿ ನೋಡ್ರಿ, ಜಲಾಶಯದ ಗಾತ್ರ 108 ಘನ ಮೀಟರ್. 1 ಘನ ಮೀಟರ್ ತುಂಬಲು 1000 ಲೀಟರ್ ನೀರು ಬೇಕು. 108 ಘನ ಮೀಟರ್ ತುಂಬಲು ಅಂದರೆ ಎಷ್ಟು? 108 ಇಂಟು 1000 ಮಾಡಿದಾಗ ಇಲ್ಲಿ ನೋಡ್ರಿ, ಬಿಡಿ 10 100 1000 10,000 ಲಕ್ಷ, 1,08,000 ಲೀಟರ್ ಬೇಕಾಗ್ತದೆ. ಹಾಗಾದರೆ 60 ಲೀಟರ್ ನೀರು ತುಂಬಕ್ಕೆ ಒಂದು 60 ಲೀಟರ್ ನೀರು ಬರಲು 1 ನಿಮಿಷ ಬೇಕಂತ ಹೇಳಿದ್ರೆ, 60 ಲೀಟರ್ ನೀರು ಬರ್ಬೇಕಂದ್ರೆ 1 ನಿಮಿಷ. ಹಾಗಾದರೆ 1,08,000 ಲೀಟರ್ ನೀರು ಟ್ಯಾಂಕಿಗೆ ಸೇರಲು ಎಷ್ಟು ನಿಮಿಷ ಬೇಕಾಗ್ತವೆ ಕಂಡುಹಿಡಬೇಕು. 1,08,000 ಡಿವೈಡೆಡ್ ಬೈ 1 ನಿಮಿಷ ಅಂದರೆ 60 ಸೆಕೆಂಡ್. ಹೀಗಾಗಿ 60 ಭಾಗಾಕಾರ ಮಾಡಿದಾಗ ಇದೊಂದು ಜೀರೋ ಇದೊಂದು ಜೀರೋ ತೆಗಿತೀನಿ. 6ರಿಂದ ನೀವು ಇದನ್ನು ಭಾಗಾಕಾರ ಮಾಡಿದಾಗ 1800 ಅದೇನೋ ಬರ್ತದಪ್ಪ ಅಂದ್ರೆ ಆನ್ಸರ್ ಬರ್ತದೆ. 1800 ನಿಮಿಷ ಬರ್ತದೆ. ನಮಗೆ ಗಂಟೆ ಒಳಗಡೆ ಬೇಕಾದಾಗ ಗಂಟೆಗಳಲ್ಲಿ 1800 ಡಿವೈಡೆಡ್ ಬೈ 1 ಗಂಟೆ ಅಂದ್ರೆ 60 ನಿಮಿಷ, 60ರಿಂದ ಭಾಗಾಕಾರ ಮಾಡೋಕು ಇದೊಂದು ಜೀರೋ ಇದೊಂದು ಜೀರೋ ತೆಗೀರಿ, 6 3 18, ಇದೊಂದು ಜೀರೋ ಇದೆ ಜೀರೋ, 30 ಗಂಟೆಗಳೇನಾಗ್ತವಪ್ಪ ಅಂದ್ರೆ ಬೇಕಾಗ್ತದೆ. ಇಷ್ಟು ಇದನ್ನು ಎಕ್ಸರ್ಸೈಸ್ ಒಳಗಡೆ ನೀವು ಬರ್ಕೊಂಡ್ರೆ ಇಲ್ಲಿಗೆ 9.3 ಅಭ್ಯಾಸ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ಈಗಾಗಲೇ 10.1 10.2 ಕೂಡ ನಾನು ಹೇಳ್ತೀನಿ. ನೆಕ್ಸ್ಟ್ ನಿಮ್ಗೆ ಅಪವರ್ತಿಸುವಿಕೆ ಚಾಪ್ಟರ್ನ ಹೇಳ್ತೀನಿ. ಅದು 11ನೇ ಪಾಠ ಇದೆ. ಅಪವರ್ತಿಸುವಿಕೆನ ನಾನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ವಿಡಿಯೋದಲ್ಲಿ ಮಾತ್ರ ವಾಯ್ಸ್ ಈ ಥರ ನಮ್ಗೆ ಆಗಿದೆ ಒಂದು ಸ್ವಲ್ಪ ಪ್ರಾಬ್ಲಮ್ಮು, ನೆಕ್ಸ್ಟ್ ಎಲ್ಲ ಕ್ಲಿಯರ್ ಇರ್ತಾವೆ. ಓಕೆ.